ಎಲ್ಲರಿಗೂ ನಮಸ್ಕಾರ. ಹವಿ ಹಾಸ್ಯ ವಿಶೇಷ ವಾರ್ತೆಗೆ ಸ್ವಾಗತ. ನಾನು ಆರ್ಜಿ ಬಾವ. ಇವತ್ತು ಹೆಡ್ಲೈನ್ಸ್ ಗಿಡ್ಲೈನ್ಸ್ ಎಂತದು ಇಲ್ಲ, ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತಿ. ನಮ್ಮಲ್ಲಿ ಹಲವಾರು ಸಾಧಕರಿದ್ದ, ಹಲವಾರು ಧೈರ್ಯಶಾಲಿಗಳಿದ್ದ. ಅಂತ ಒಂದು ಅತ್ತಿಗೆಯನ್ನ ಇವತ್ತು ನಿಂಗಕ್ಕೆ ಪರಿಚಯ ಮಾಡ್ಕೊಳ್ಳಲು ಬೈಂದಿ. ಈ ಅತ್ತಿಗೆಗೆ ಜರ್ಲೆ ಕಂಡ್ರೆ ಹೆದರಿಕೆ ಆಗ್ತು. ಅಂತ ಅದ್ರಲ್ಲಿ ಒಂದು ಅತ್ತಿಗೆ ಹಾವಿನ ಸಂತಿಗೆ ಸೆಲ್ಫಿ ತಗತೋಳಾದ್ರೆ ಅದ್ರ ಧೈರ್ಯವನ್ನ ಮೆಟ್ಲೇಬೇಕು. ಹುಡುಗಾಟಗತಿಯಲ್ಲ. ಈ ಅತ್ತಿಗೆ ಬಗ್ಗೆ ಗೋದಾವರತಿಗೆ ಅಂತ ಹೇಳ್ತಾ ಇದ್ದು ಕಿಳ್ಕಿಯಪ್ಪನ.
ಈ ವಿಚಾರ ಕೇಳಿ ಹೆಂಗೋ ರಾಶಿ ಎಂತ ಹೇಳೋಳು ಗೊತ್ತಾಗ್ತಿಲ್ಲ. ಹೆಂಗೆ ಒಂದ್ ನಮೂನಿ ಇದಾಗ್ತು. ಈ ಹಾವಿನ ಸಂತಿ ಸೆಲ್ಫಿ ಅಲ್ಲ, ಹಾವು ಕಂಡ್ರೆ ನಮಗೆಲ್ಲ ಹೆದರಿಕೆ ಆಗ್ತು ಅಂತ.
ಗೋದಾವರತಿಗೆ ಸರಿನೇ ಹೇಳಿದ್ದು, ಏನ್ ಹುಡುಗಾಟಕತಿಯಲ್ಲ. ಹಾವಿನ ಸಂತಿ ಸೆಲ್ಫಿ ತಗೊಂಡಿದ್ದಾಡ ಹೇಳಿ ಸುದ್ದಿ ಕೇಳಿಯೇ ಏನ ಮೈ ಮೇಲಿದ್ದ ರೊಣೆ ಎಲ್ಲ ನೆಟ್ಟ ನಿಂತಿದ್ದು. ಅಂತದ್ರಲ್ಲಿ ಖುದ್ದು ಸೆಲ್ಫಿ ಹಾವಿನ ಸಂತಿಗೆ ಅದು ಹಾವಿ ಇತ್ಲಾಕ್ ಪಾಕಾರ ತಗಬ್ದು ಅಂದ್ರೆ ಹುಡುಗಾಟಗತಿಯಲ್ಲ. ಇದ್ರ ಬಗ್ಗೆ ಗಂಗತಿಗೆನೂ ಹೇಳಿದ್ದು ಕೆಳ್ಕೆಪ್ಪಣ ನಡಿ.
ಅದಕ್ಕೆ ನಂಜುಳ ಕಂಡ್ರೆ ಮೈಯೆಲ್ಲ ಚೀಕರಿಸ್ತು. ಈ ಹಾವಿನ ಸಂತಿ ಸೆಲ್ಫಿ ಹೇಳೋದು ಆ.
ಈಗ ಆ ಅತ್ತಿಗೆ ಯಾರು, ಹ್ಯಾಂಗ್ ಸೆಲ್ಫಿ ತಗೊಂಡಿದ್ದು ಎಲ್ಲ ತೋರ್ಸೋ ಸಮಯ ಬಂದು ನೋಡ್ಕೇಳಿ. ಈಗ ಈ ವಾರ್ತೆ ಇಲ್ಲಿಗೆ ಮುಗಿತು. ಎಲ್ಲರೂ ಕೊಳೆ ಅಡಿಕೆ ಹಾಕಲ್ ನಡೀರಿ ತೋಟಕ್ಕೆ.